ನಾನು ಅರ್ಜಿ ಹಾಕೊಂಡು ಹುಟ್ಟಿದ್ನ ನಾನು ಮುಸಲ್ಮಾನರ ಮನೇಲಿ ಹುಟ್ಟಬೇಕು ಅಂತ, ಅಥವಾ ದಲಿತರ ಮನೇಲಿ ಹುಟ್ಟಿದ ಹುಟ್ಟಿರೋರು ದಲಿತರಾಗಿ ಹುಟ್ಟಬೇಕಂತ ಅರ್ಜಿ ಹಾಕೊಂಡು ಹುಟ್ಟಿದಾರಾ? ಲಿಂಗಾಯತರ ಮನೇಲಿ ಹುಟ್ಟಿರೋರು ಲಿಂಗಾಯತರಾಗಿ ಹುಟ್ಟಬೇಕು ನಾನು ಅಂತ ಅರ್ಜಿ ಹಾಕೊಂಡು ದೇವ್ರ ಹತ್ರನೋ ಹುಟ್ಟಿಸಿದವ್ರ ಹತ್ರನೋ ಅರ್ಜಿ ಹಾಕೊಂಡು ಹುಟ್ಟಿದೀವಾ? ಇಲ್ಲ, ನಾವ್ ಯಾರು ಅರ್ಜಿ ಹಾಕೊಂಡು ಹುಟ್ಟಿಲ್ಲ. ಹೌದು, ಒಪ್ಕೊಳ್ಳೋಣ. ಆದ್ರೆ ನಾವು ಹುಟ್ಟಿರೋ ಸಮುದಾಯಕ್ಕೆ ಅಥವಾ ನಾವ್ ಯಾವ ಜಾತಿಲಿ ಹುಟ್ಟಿದೀವಿ, ಯಾವ ಧರ್ಮದಲ್ಲಿ ಹುಟ್ಟಿದೀವಿ, ಯಾವ ಮಜ್ಹಬಲ್ಲಿ ಹುಟ್ಟಿದೀವಿ, ಅದಕ್ಕೆ ನಮ್ಗೊಂದು ಐಡೆಂಟಿಟಿ ಇದೆ. ನಾನು ಮುಸಲ್ಮಾನಳಾಗಿ ಹುಟ್ಟಿರೋದಕ್ಕೆ ನನ್ನನ್ನೇನಂತ ಗುರುತಿಸ್ತಾರೆ? ಮುಸಲ್ಮಾನ ಹೆಣ್ಣುಮಗಳು ಅಂತ ಗುರುತಿಸ್ತಾರೆ. ನನ್ನ ಕಮ್ಯುನಿಟಿಯ ಪರವಾಗಿ ಮಾತನಾಡೋದಕ್ಕೆ ಅಥವಾ ನನ್ನ ಸಮುದಾಯದ ಪರವಾಗಿ ಧ್ವನಿ ಎತ್ತೋದಕ್ಕೆ ಅಥವಾ ಒಂದು ಕಲ್ಚರಲ್ ಐಡೆಂಟಿಕಲ್ ಪಾಲಿಟಿಕ್ಸ್ ಮಾಡೋದಕ್ಕೂ ಕೂಡ ನನ್ಗೊಂದು ಅವಕಾಶ ಆಗಿದೆ. ಈಗ ಫಾದರ್ ಕ್ರಿಶ್ಚಿಯನ್ಸ್ ಮನೇಲಿ ಹುಟ್ಟಬೇಕು ಅಂತ ಅವರು ಅರ್ಜಿ ಹಾಕೊಂಡು ಹುಟ್ಟಿದ್ರಾ? ಇಲ್ಲ. ಅವರ ಉಡುಗೆ ತೊಡುಗೆ ಮತ್ತು ಅವರ ಆಚರಣೆಗಳಿಂದಾಗಿ ಅವರು ಕ್ರಿಶ್ಚಿಯನ್ ಅನ್ನುವಂಥದ್ದನ್ನ ಅವ್ರಿಗೊಂದು ಐಡೆಂಟಿಟಿ ಅನ್ನುವಂಥದ್ದಿದೆ. ಅದೇ ತರಹ ಅರ್ಜಿಯನ್ನ ಹಾಕಿ ನೀವ್ ಯಾರೂ ಕೂಡ ಲೈಂಗಿಕ ಅಲ್ಪಸಂಖ್ಯಾತರಾಗಿ ನಾವು ಹುಟ್ಟಬೇಕು ಅಂತ ಅರ್ಜಿ ಹಾಕೊಂಡು ಹುಟ್ಟಿದವರಲ್ಲ. ಆದ್ರೆ ನಾವು ತುಳಿತಕ್ಕೆ ಒಳಪಡ್ತಾ ಇದೀವಿ. ಮುಸಲ್ಮಾನರು, ದಲಿತರು, ಕ್ರಿಶ್ಚಿಯನ್ರು, ನಾವೆಲ್ಲರೂ ಕೂಡ ತುಳಿತಕ್ಕೆ ಒಳಪಡ್ತಿದೀವಿ. ಆದ್ರೆ ನಮ್ಗೊಂದು ಐಡೆಂಟಿಟಿ ಇದೆ, ನಮ್ಗೊಂದು ಪೊಲಿಟಿಕಲ್ ಐಡೆಂಟಿಟಿ ಇದೆ, ನಮ್ಗೊಂದು ಕಲ್ಚರಲ್ ಐಡೆಂಟಿಟಿ ಇದೆ. ನಾವು ಹೋರಾಟ ಮಾಡ್ತಾ ಇದೀವಿ ನಮ್ಮ ಐಡೆಂಟಿಟಿಗಳ ಮೂಲಕ. ಆದ್ರೆ ಈ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯ ಇದೆಯಲ್ಲ, ಹೆಂಗ್ ಹೇಳ್ಕೊಳ್ಳೋದು ಭಾವನೆಗಳನ್ನ? ಅದೊಂದು ದೊಡ್ಡ ತೊಳಲಾಟ. ಈಗ ನಾನ್ ಮುಸ್ಲಿಂ, ಹೌದಪ್ಪ ನಾನ್ ಮುಸ್ಲಿಮು, ನನ್ನ ಸಮುದಾಯಕ್ಕೆ ಇಷ್ಟೆಲ್ಲ ಅನ್ಯಾಯ ಆಗ್ತದೆ, ನೀವು ನ್ಯಾಯ ಕೊಡ್ಬೇಕು ಅಂತ ನಾನು ಗಟ್ಟಿ ಧ್ವನಿಯಿಂದ ನಾನು ಕೇಳಬಲ್ಲೆ. ಆದ್ರೆ ಹಕ್ಕುಗಳನ್ನ ಕೇಳೋದಕ್ಕೆ ಇಷ್ಟು ಹೋರಾಟ ಆಗ್ತಾ ಇರ್ಬೇಕಾದ್ರೆ ನನ್ನ ತನವನ್ನ ಹೇಳಿಕೊಳ್ಳುವ ಹೋರಾಟ ಇದೆಯಲ್ಲ, ನಾನು ಏನು ಅಂತ ಎಕ್ಸಿಬಿಟ್ ಮಾಡಿಕೊಳ್ಳುವ ಹೋರಾಟ ಇದೆಯಲ್ಲ, ನನ್ ಗಂಡ, ನಾನ್ ಹೆಣ್ಣ, ನನ್ ಯಾವ ಲಿಂಗ ಅಂತ ಮನೆಯಲ್ಲೇ ಹೇಳಿಕೊಳ್ಳುವಂಥ ಐಡೆಂಟಿಟಿ ಇದೆಯಲ್ಲ, ಈ ತೊಳಲಾಟ ಇದೆಯಲ್ಲ, ಈ ಒದ್ದಾಟ ಇದೆಯಲ್ಲ, ಈ ಹೋರಾಟ ಇದೆಯಲ್ಲ, ಇವತ್ ನಾವೆಲ್ಲ ಏನ್ ಹೋರಾಟ ಮಾಡ್ತಾ ಇದೀವಿ, ಇದರ ಎದುರಿಗೆ, ನಿಮ್ಮಗಳ ಹೋರಾಟದ ಎದುರಿಗೆ, ನಿಮ್ಮಗಳ ತೊಳಲಾಟದ ಎದುರಿಗೆ ನಮ್ಮೆಲ್ಲರ ಹೋರಾಟ ಶೂನ್ಯ. ನಮ್ಮೆಲ್ಲರ ಒದ್ದಾಟ ಏನೇನೂ ಅಲ್ಲ, ನಮ್ಮೆಲ್ಲರ ಹೋರಾಟ ಏನೇನೂ ಅಲ್ಲ. ಕುಟುಂಬಗಳ ಒಳಗೆ, ಮನೆಗಳ ಒಳಗೆ, ಹೆತ್ತಂತ ತಂದೆ ತಾಯಿಯರ ಎದುರಿಗೆ ಭಾವನೆಗಳನ್ನ ಹೇಳ್ಕೊಳಕ್ ಆಗದೆ ಇರುವಂತಹ ಸಿಚುವೇಶನ್ ಇದೆಯಲ್ಲ, ಈ ಒದ್ದಾಟದ ಬಗ್ಗೆ ನಾವು ಹೆಚ್ಚೆಚ್ಚು ಮಾತನಾಡಬೇಕಾಗಿದೆ. ಸಿಂಪತಿ ಕೊಟ್ಬಿಡೋದು ತುಂಬಾ ಈಸಿ. ಅಯ್ಯೋ ಪಾಪ L G B T Q plus ಕಮ್ಯುನಿಟಿಗಳು, ಅಯ್ಯೋ ಪಾಪ ಲೈಂಗಿಕ ಅಲ್ಪಸಂಖ್ಯಾತರು ಅಂತ ಹೇಳೋದು ನಮ್ಮಂತವ್ರಿಗೆ ಸುಲಭ. ಪಾಪ ಅಂತ ಹೇಳೋದನ್ನ ಮೊದಲು ಬಿಟ್ಟು ಅವರ ಐಡೆಂಟಿಟಿಗೋಸ್ಕರ, ಅವರ ಹಕ್ಕುಗಳಿಗೋಸ್ಕರ ಧ್ವನಿ ಎತ್ತೋದನ್ನ ಯಾವಾಗ ಈ ಸಮಾಜ ಮಾಡುತ್ತೋ ಆವಾಗ ಇಲ್ಲಿನ ಸಮಸ್ಯೆಗಳಿಗೆ ಮತ್ತು ಸಮ ಸಮಾಜವನ್ನ ಕಟ್ಟೋದಕ್ಕೆ ಸಾಧ್ಯ. ನಾವು ಸಮ ಸಮಾಜದ ಬಗ್ಗೆ ಮಾತಾಡ್ತೀವಿ, ನ್ಯಾಯದ ಬಗ್ಗೆ ಮಾತಾಡ್ತೀವಿ, ಪ್ರಜಾಪ್ರಭುತ್ವದ ಕಲ್ಪನೆಗಳ ಬಗ್ಗೆ ನಮ್ಮಂತವ್ರು ದೊಡ್ಡ ದೊಡ್ಡ ಲೆಕ್ಚರ್ಗಳನ್ನ ಗಂಟೆಗಟ್ಟಲೆ ಕೊಡ್ತೀವಿ. ಯಾರ ಬಗ್ಗೆ ಮಾತಾಡ್ತೀವಿ? ಇವತ್ತು ದೇಶದಲ್ಲಿ ದಲಿತರ ಮೇಲೆ ತುಳಿತ ಒಳಪ ಒಳಪಡ್ತಿದ್ದಾರೆ, ಅಲ್ಪಸಂಖ್ಯಾತರ ಹತ್ಯೆಗಳಾಗ್ತಾ ಇದ್ದಾವೆ, ಜಿನೋಸೈಡ್ಗಳಾಗ್ತಿದಾವೆ ಅಂತ ಮಾತಾಡ್ತೀವಿ. ಆದ್ರೆ ನಾವ್ ಯಾರು ಕೂಡ, ನನಗೆ ಅಕ್ಷತಾ ಅವರು ಮಾತಾಡ್ತಾ ಇರ್ಬೇಕಾದ್ರೆ ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು. ಇಷ್ಟು ದಿನ ಎಲ್ಲೆಲ್ಲೋ ಒಂದೊಂದು ಕಡೆ ಒಂದು ಒಂದು ಗಂಟೆ ಭಾಷಣ ಅಂದ್ರೆ ಒಂದು ನಿಮಿಷ ಅಲ್ಪಸಂಖ್ಯಾತ ಸಮುದಾಯದವರು ಲೈಂಗಿಕ ಅಲ್ಪಸಂಖ್ಯಾತರು ಇದ್ದಾರೆ ಅನ್ನುವಂಥ ಬರೀ ಒಂದು ಪದವನ್ನು ಉಪಯೋಗಿಸ್ತಿದ್ವಲ್ಲಪ್ಪ. ಇನ್ನು ಮುಂದೆ ಇನ್ನು ಮುಂದೆ ಅಲ್ಪಸಂಖ್ಯಾತರ ಅಂದ್ರೆ ಮೈನಾರಿಟಿ ಅಂದ್ರೆ ರಿಲಿಜಿಯಸ್ ಮೈನಾರಿಟಿ ಏನಿದೀವಿ, ಮುಸಲ್ಮಾನರ, ಕ್ರೈಸ್ತರ, ದಲಿತರ ಹಕ್ಕುಗಳೊಟ್ಟಿಗೆ ನನ್ನ ಎಲ್ಲ ಮಾತುಗಳಲ್ಲೂ ನನ್ನ ಎಲ್ಲ ಹಕ್ಕೊತ್ತಾಯಗಳಲ್ಲೂ ಲೈಂಗಿಕ ಅಲ್ಪಸಂಖ್ಯಾತರ ಹಕ್ಕೊತ್ತಾಯಗಳನ್ನ ನಾನು ನನ್ನ ಮಾತುಗಳಲ್ಲಿ ನನ್ನ ಹೋರಾಟದಲ್ಲಿ ಸೇರಿಸ್ಕೊಳ್ಬೇಕು ಅನ್ನುವಂಥ ಪ್ರತಿಜ್ಞೆಯನ್ನ ಈ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದ್ದೀನಿ. ಹೇಗಿತ್ತು ಪರಿಸ್ಥಿತಿ? ಇವತ್ತು ಅಟ್ಲೀಸ್ಟ್ ನೀವುಗಳು ಬಂದು ಇಲ್ಲಿ ಮಾತಾಡ್ತಾ ಇದ್ದೀರಾ. ನನ್ನ ಮನೆ ಸಮೀಪದಲ್ಲಿ ಒಂದು ಹುಡುಗ, ಆತನಿಗಿರೋ ಭಾವನೆಗಳೆಲ್ಲವೂ ಕೂಡ ಹೆಣ್ಣಿನ ಭಾವನೆಗಳು. ಆತನಿಗೆ ಒಂದಷ್ಟು ಬ್ರೆಸ್ಟ್ ಡೆವಲಪ್ಮೆಂಟ್ ಆಗಿದೆ, ಹದಿನಾಲ್ಕು ವರ್ಷ. ಅವ್ರ ತಾಯಿ ಬಂದು, ನಾನು ಬೇಸಿಕಲಿ ಡಾಕ್ಟರ್ ಕೂಡ ಆಗಿರೋದ್ರಿಂದ ಅವ್ರ ತಾಯಿ ಬಂದು ನನ್ನ ಹತ್ರ ಹೇಳ್ಕೊಂಡ್ರು, ಈ ತರ ನೋವು ಅಂತೆಲ್ಲ ಹೇಳ್ತಾ ಇದ್ದಾನೆ ಅಂತ. ಮತ್ತೆ ಆತನ ಹಾವಭಾವಗಳನ್ನ ನಾನು ಗಮನಿಸಿದ್ದೆ. ಅವನನ್ನ ಕೂರಿಸ್ಕೊಂಡು ಕೌನ್ಸಿಲಿಂಗ್ ಮಾಡಿದಾಗ ನಮ್ಗೆ ಅರ್ಥ ಆಯ್ತು ಆತನ ಲಿಂಗ ಯಾವುದು, ಆತ ಏನಾಗಿರೋದಕ್ಕೆ ಇಷ್ಟಪಡ್ತಿದ್ದಾನೆ, ಏನಾಗಿರೋದಕ್ಕೆ ಅವಳು ಇಷ್ಟಪಡ್ತಿದ್ದಾಳೆ ಅನ್ನುವಂಥದ್ದು ಅರ್ಥ ಆಯ್ತು. ಅರ್ಥ ಆದ್ಮೇಲೆ ಅವ್ರ ಪೇರೆಂಟ್ಸ್ಗೆ ನಮ್ಮಂತವ್ರು ಕನ್ವಿನ್ಸ್ ಮಾಡಿದ್ರು ಕನ್ವಿನ್ಸ್ ಆಗದೆ ಇರುವಂತಹ ಪರಿಸ್ಥಿತಿ. ಅಂದ್ರೆ ಇವತ್ತಿಗೆ ನಿಜವಾದ ಅಸ್ಪೃಶ್ಯರು ಯಾರಾದ್ರೂ ಇದ್ರೆ, ನಿಜವಾದ ಅಸ್ಪೃಶ್ಯ ಸಮಾಜ ಯಾವ್ದಾದ್ರೂ ಇದ್ರೆ ಅದು ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯ. ಈಗ ನೋಡಿ, ಪೊಲಿಟಿಕಲಿ ದಲಿತರು ಏನೋ ಮೇಲ್ ಬಂದ್ರು ಅಂದ ತಕ್ಷಣ ನಾವು ಮನೆ ಒಳಗಡೆ ಸೇರಿಸ್ಕೊಂತೀವಿ, ಮಿನಿಸ್ಟರ್ ಆದ್ರೂ ಎಮ್ ಎಲ್ ಎಗಳಾದ್ರೂ ಸೇರಿಸ್ಕೊಂತೀವಿ, ಒಂದು ತಹಶೀಲ್ದಾರ್ ಆದ್ರೂ ಎ ಸಿ ಆದ್ರೂ ಡಿ ಸಿ ಆದ್ರೂ ಸೇರಿಸ್ಕೊಂತೀವಿ. ಇನ್ನು ಮುಸಲ್ಮಾನರನ್ನ ಹೇಟ್ ಮಾಡೋರು ಕೂಡ ಅಂಥ ಅಸ್ಪೃಶ್ಯತೆ ಮುಸಲ್ಮಾನ್ ಸಮುದಾಯಕ್ಕೆ ಏನಿಲ್ಲ, ಹಾಗಾಗಿ ಅವರನ್ನು ಸೇರಿಸ್ಕೊಂಡ್ಬಿಡ್ತಾರೆ. ಆದ್ರೆ ಮುಟ್ಟಿಸಿಕೊಳ್ಳೋದಲ್ಲ, ನೋಟದ ಅಸ್ಪೃಶ್ಯತೆ ಇದೆಯಲ್ಲ, ನೋಟದ ಅಸ್ಪೃಶ್ಯತೆ, ಈ ಮುಟ್ಟಿಸ್ಕೊಳ್ಳೋದು ಮಾತಾಡೋದು that secondary. ಅವ್ರು ಬರದೇ ಬೇಡ, ಮುಟ್ಟಿಸ್ಕೊಳ್ಳೋದು ಬೇಡ, ಅವ್ರ ಮನೆ ತಿನ್ನೋದು ಬೇಡ, ಕೊಡೋದು ಬೇಡ. ನೋಟದ ಮೂಲಕ ಪ್ರತಿ ಕ್ಷಣವೂ ರಸ್ತೆನಲ್ಲಿ ಓಡಾಡ್ತಿರ್ಬೇಕಾದ್ರೆ ನಾನ್ ಮುಸ್ಲಿಂ ಅಂತ ಗೊತ್ತಾಗಲ್ಲ, ಹಿಜಾಬ್ ಹಾಕೊಂಡ್ರೆ ನಾನ್ ಮುಸ್ಲಿಂ ಅಂತ ಗೊತ್ತಾಗುತ್ತೆ, ಅಥವಾ ದಲಿತ್ ಅಂತ ಹೇಳ್ಕೊಂಡ್ರೆ ಗೊತ್ತಾಗುತ್ತೆ. ಆದ್ರೆ ರಸ್ತೆಯಲ್ಲಿ ನಡೀತಾ ಇರ್ಬೇಕಾದ್ರೂ ಕೂಡ ಅವರಿಗೆ ಕಾಣುವ ನೋಟದ ಮೂಲಕ ಅಸ್ಪೃಶ್ಯತೆಯನ್ನ, ದಬ್ಬಾಳಿಕೆಯನ್ನ, ಒಂದ್ ರೀತಿಯ ಹಿಂಸೆಯನ್ನ ಅನುಭವಿಸ್ತಾ ಇರುವಂಥವ್ರು, ನಮ್ಮೆಲ್ಲ ಸಮಾಜದಿಂದ ಅನುಭವಿಸ್ತಾ ಇರುವಂತಹ ನಿಜವಾದ ಅಸ್ಪೃಶ್ಯ ಸಮಾಜ ಯಾವ್ದಾದ್ರೂ ಇದ್ರೆ ಅದು ನಮ್ಮ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯ.
ಅದಕ್ಕೇನೆ Naz Foundation versus Government of India ಎರಡ್ ಸಾವಿರದ ಹದಿನೆಂಟರಲ್ಲಿ ಕೊಟ್ಟಂತಹ ಜಡ್ಜ್ಮೆಂಟ್ ಅಲ್ಲಿ ಚೀಫ್ ಜಸ್ಟಿಸ್ ದೀಪಕ್ ಮಿಶ್ರಾ ಹಾಗೆ ಜಸ್ಟಿಸ್ ಎ ಎಂ ಖನ್ವಿಲ್ಕರ್ ಇವರಿಬ್ರು ಕೂಡ ಇಡೀ ಸಮುದಾಯದ ಕ್ಷಮೆಯನ್ನ ಎದ್ದು ನಿಂತು ಕೇಳ್ತಾರೆ. ಯಾಕೆ ಕೇಳ್ತಾರೆ? ಹಲವಾರು ವರ್ಷಗಳಿಂದ, ನೂರಾರು ವರ್ಷಗಳಿಂದ, ಅದರಲ್ಲೂ ವಿಶೇಷವಾಗಿ ಸಾವಿರದ ಎಂಟುನೂರ ಅರವತ್ತರಲ್ಲಿ ಬಂದಿದ್ದಂತಹ I P C ಮುನ್ನೂರ ಎಪ್ಪತ್ತೇಳರ ಪ್ರಕಾರ ಎ ಸೆಕ್ಷುವಾಲಿಟಿ ಅನ್ನುವಂಥದ್ದು ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳಿರ್ತಾರೆ. ಅದನ್ನ ತಿದ್ದೋದಕ್ಕೆ ಎರಡ್ ಸಾವಿರದ ಹದಿನೆಂಟರ ತನಕ ನಮಗ್ ಸಮಯ ಬೇಕಾಯ್ತಲ್ಲ ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತಹ ಅವರ ಭಾಷಣದ ಅನ್ಹಿಲೇಷನ್ ಆಫ್ ಕಾಸ್ಟ್ ಏನಿದೆ ಅದನ್ನ ಕೋಟ್ ಮಾಡಿ ಹೇಳ್ತಾರೆ. ಬಾಬಾ ಸಾಹೇಬ್ರು ಅನ್ಹಿಲೇಷನ್ ಆಫ್ ಕಾಸ್ಟ್ ಅಂತ ಹೇಳಿರುವಂಥದ್ದು ಬರೀ ಜಾತಿಗಳಿಗೆ ಮಾತ್ರ ಅಲ್ಲ, ಇವತ್ತು ಯಾವ ತಾರತಮ್ಯಗಳನ್ನ, ಯಾವ ನೋಟದ ತಾರತಮ್ಯವನ್ನ, ಯಾವ ಮುಟ್ಟುವಿಕೆಯ ತಾರತಮ್ಯವನ್ನ, ಬದುಕಿನ ತಾರತಮ್ಯವನ್ನ ಯಾರ್ಯಾರು ಅನುಭವಿಸ್ತಿದಾರೋ ಅವ್ರೆಲ್ರಿಗೂ ಅನ್ವಯ ಆಗೋ ಹಾಗೆ ಅನ್ಹಿಲೇಷನ್ ಆಫ್ ಕಾಸ್ಟ್ ಅಲ್ಲಿ ಬಾಬಾ ಸಾಹೇಬ್ರು ಹೇಳಿರೋದು, ಅವರ ಭಾಷಣದಲ್ಲಿ ಫ್ರೆಟರ್ನಿಟಿ ಅಂತ ಬಳಸಿರುವಂಥದ್ದು, ಸಮಸಮಾಜ ಅಂತ ಬಳಸಿರುವಂಥದ್ದು, ಎಲ್ಲರ ಒಳಗೊಳ್ಳುವಿಕೆಯನ್ನ, ಡೆಮೋಕ್ರೆಟಿಕ್ ಅಂತ ಹೇಳಿರೋದು ಎಲ್ಲರ ಒಳಗೊಳ್ಳುವಿಕೆಯನ್ನ, ಯಾರ ಒಳಗೊಳ್ಳುವಿಕೆಯನ್ನ, ಹೆಣ್ಣ ಹೆಣ್ಣಿನ ಒಳಗೊಳ್ಳುವಿಕೆಯನ್ನ, ಗಂಡಿನ ಒಳಗೊಳ್ಳುವಿಕೆಯನ್ನ, ಜೊತೆಗೆ ಹೆಣ್ಣು ಅಲ್ಲದ ಗಂಡು ಅಲ್ಲದ ತನ್ನದೇ ಸುಪ್ತ ಭಾವನೆಗಳನ್ನ ಉಟ್ಕೊಂಡು ಇಟ್ಕೊಂಡಿರುವಂತಹ ಎಲ್ಲರ ಒಳಗೊಳ್ಳುವಿಕೆಯ ಬಗ್ಗೆಯೂ ಕೂಡ ಮಾತಾಡಿರುವಂತಹ ಏಕೈಕ ಮಹಾನಾಯಕ ಯಾರು ಅಂತ ಅಂದ್ರೆ ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನೊಂದಷ್ಟು ದಿನ, ಈಗಾಗ್ಲೇ ನಾನೊಂದಷ್ಟು ನಮ್ಮ ಲೈಂಗಿಕ ಅಲ್ಪಸಂಖ್ಯಾತ ಸ್ನೇಹಿತರು ಕೋಮುವಾದದ ಕಪಿಮುಷ್ಟಿಯಲ್ಲಿ ಸಿಕ್ಕಾಕೊಂಡಿರೋದು ನೋಡಿದ್ರೆ, ಅವರ ಮಾತುಗಳನ್ನ ಕೇಳಿದಾಗ ನಿಜವಾಗ್ಲೂ ಕಣ್ಣಲ್ಲಿ ನೀರ್ ಬಂತು ನನಗೆ, ಕಣ್ಣಲ್ಲಿ ನೀರ್ ಬಂತು. ಯಾವ ಜನ ಯಾವ ಜನ ನಿಮ್ಮ ಯಾವ ಹಕ್ಕುಗಳು ಇರಬಾರ್ದು ನಿಮ್ಗೆ ಅಂತ ಹೇಳಿ ಹೀಯಾಳಿಸ್ಕೊಂಡು ಹಕ್ಕುಗಳನ್ನ ಕಿತ್ಕೊಳ್ಳೋದಕ್ಕೆ ಕೊರೋನಾ ಸಂದರ್ಭದಲ್ಲಿ ಒಂದು ಮಾಸ್ಟರ್ ಮೈಂಡ್ ಅನ್ನ ಓಡಿಸಿ ಕೆಲಸ ಮಾಡ್ತಾ ಇದ್ರು, ಅಂಥ ಸಮುದಾಯದೊಟ್ಟಿಗೆ, ಅಂಥ ಜನಗಳೊಟ್ಟಿಗೆ, ಅಂಥ ಯೋಚನೆಯನ್ನ, ಅಂಥ ಚಿಂತನೆಯನ್ನ, ಅಂಥ ಐಡಿಯಾಲಜಿಯನ್ನ ಪ್ರತಿಪಾದಿಸೋರ್ ಜೊತೆಗೆ ಹೋಗಿ ನನ್ನ ಅಕ್ಕಂದ್ರು ತಂಗಿರು ನಿಂತಿದಾರಲ್ಲ ಅಂತ ಹೇಳಿ ನನಗೆ ಕಣ್ಣೀರ್ ಬಂತು. ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇನ್ನೊಂದಷ್ಟು ದಿನ, ಇನ್ನೊಂದಷ್ಟು ದಿನ, ಇನ್ನೊಂದ್ ಐದು ವರ್ಷ ನೀವು ಹೋರಾಟ ಮಾಡ್ತಾ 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 ನೀವು ಮುನ್ನೆಲೆಗೆ ಬಂದಾಗ, ನೀವೆಲ್ಲರೂ ಸಂಘಟಿತರಾದಾಗ ಇದೇ ಕೋಮುವಾದಿ ಶಕ್ತಿಗಳು ಬಾಬಾ ಸಾಹೇಬ್ರು ನಿಮ್ಮ ವಿರುದ್ಧವಾಗಿದ್ರು ಅಂತ ಹೇಳೋದಕ್ಕೂ ಠರಾವ್ ಬರೆಯೋದಕ್ಕೂ ಹಿಂದೆ ಜರಿಯೋದಿಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಅತಿ ಹೆಚ್ಚು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಯಾರನ್ನ ಅಂತ ಹೇಳಿದ್ರೆ ಬಾಬಾ ಸಾಹೇಬರನ್ನ, ಬಾಬಾ ಸಾಹೇಬರು ನಮಗೆ ಕೊಟ್ಟಿರುವಂತಹ ಹಕ್ಕುಗಳನ್ನ. ಅಕ್ಷತಾ ಅಕ್ಕ ಮಾತಾಡ್ತಾ ಹೇಳ್ತಿದ್ರು, ಎಪ್ಪತ್ತು ಕೋಟಿ ಇರುವಂತಹ ಮಹಿಳೆಯರು ಎಪ್ಪತ್ತೈದು ವರ್ಷ ಕಳೆದ್ರೂ ಕೂಡ ಅವರ ಹಕ್ಕುಗಳನ್ನ ಪಡ್ಕೊಳಕ್ಕಾಗಿಲ್ಲ, ನಮಗಾಗತ್ತಾ ಅಂತ ಹೇಳಿ. ಅಕ್ಕ, ಐನೂರು ವರ್ಷಗಳ ಹಿಂದೆ ದಲಿತರ ಪರಿಸ್ಥಿತಿ ಏನಿತ್ತು?
ದಲಿತರ ಪರಿಸ್ಥಿತಿ ಏನಿತ್ತು? ಈ ಎಪ್ಪತ್ತೈದು ವರ್ಷದಲ್ಲೇ ಮುಸಲ್ಮಾನ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನಿತ್ತು? ಒಬ್ಬ ಮುಸಲ್ಮಾನ ಹೆಣ್ಣು ಮಗಳು ಬಂದು ಹಿಂಗೆ ಸ್ಟೇಜ್ ಮೇಲೆ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಭಾಷಣ ಮಾಡ್ಕೊಂಡು ನಾನು ಜೆಡ್ ಪಿನೂ ಆಗ್ತೀನಿ, ಟಿ ಪಿನೂ ಆಗ್ತೀನಿ, ಎಮ್ ಎಲ್ ಎನೂ ಆಗ್ತೀನಿ, ಎಂ ಪಿನೂ ಆಗ್ತೀನಿ ಅಂತ ಹೇಳುವಂತ ಸಿಚುವೇಶನ್ ಇತ್ತಾ? ಇತ್ತು ಅಂತ ಆದ್ರೂ ಯಾರಿಗಿತ್ತು ಅಂತ ಹೇಳಿದ್ರೆ, ಯಾರ ಮಕ್ಕಳು ಎಂ ಪಿಗಳ ಮಕ್ಕಳು, ಎಂ ಎಲ್ ಎಗಳ ಮಕ್ಕಳು, ಗಂಡಸರು ಎಂ ಪಿಗಳು ಎಂ ಎಲ್ ಎಗಳಾಗಿರ್ತಾರೆ, ನೆಕ್ಸ್ಟ್ ಅವರ ಗಂಡ್ ಮಕ್ಳು ಇರೋದಿಲ್ಲ ಅಂತ ಹೇಳಿ ಹೆಣ್ಮಕ್ಳು ಅಥವಾ ಗಂಡ ಸತ್ತ ಅಂತ ಹೆಂಡತಿ, ಇವ್ರುಗಳು ಮಾತ್ರ ರಾಜಕೀಯ ಮಾಡುವಂತ ಅವಕಾಶ ಇತ್ತು. ನಮ್ಮ ಹೋರಾಟದ ಫಲವಾಗಿ, ನಾವು ನಡೆಸಿದಂತ ಹೋರಾಟದ ಫಲವಾಗಿ, ನೀವುಗಳೆಲ್ಲರೂ ನಡೆಸಿರುವಂತಹ ಹೋರಾಟದ ಫಲವಾಗಿ ಜ್ಞಾನಪ್ರಕಾಶ್ ಸ್ವಾಮೀಜಿ ಅಂತವರು ಬಿತ್ತಿದ ಜ್ಞಾನದ ಐಡಿಯಾಲಜಿಯ ಕೆಲಸದಿಂದಾಗಿ ಇವತ್ತು ಒಬ್ಬ ಬಡ ರೈತನ ಮಗಳಾಗಿರುವಂತಹ ನಾನು ಕೂಡ ಇಲ್ಲಿ ನಿಮ್ಮ ಸರಿಸಮಾನವಾಗಿ ಬಂದು ಕೂತ್ಕೊಳ್ಳೋಕೆ ಸಾಧ್ಯ ಆಗಿದೆ. ಕೈಯಲ್ಲೊಂದು ಗೊರಟೆ ಹಿಡ್ಕೊಂಡು ಗಂಟೆ ಬಾರಿಸ್ಕೊಂಡು, ಉಗ್ದಿದ್ದನ್ನಲ್ಲೇ ಉಕ್ಕೊಂಡು, ನಾವು ಬರ್ತಿದೀವಿ ನಮ್ಮನ್ನ ನೋಡ್ಬೇಡಿ ಅಂತ ಗಂಟೆ ಬಾರಿಸ್ಕೊಂಡು, ಹಿಂದೆ ಏನು ಸೊಂಟಕ್ಕೆ ಒಂದು ಪೊರಕೆಯನ್ನು ಕಟ್ಕೊಂಡು ನಾವು ನಡೆದಿದ್ದನ್ನು ಗುಡಿಸ್ಕೊಂಡು ಹೋಗ್ತಾ ಇದ್ದಂತಹ ಕ್ಲಿಷ್ಟವಾದ ಸಮುದಾಯದಲ್ಲಿ ಇದ್ದಂತಹ ಅಂತ ನಿಕೃಷ್ಟವಾದಂತಹ ಶೋಷಣೆಯನ್ನ ಅನುಭವಿಸಿದಂತಹ ದಲಿತ ಸಮುದಾಯ ಅವರು ಕಟ್ಟಿದ ಹೋರಾಟದ ಫಲವಾಗಿ ಇವತ್ತು ಎಂ ಪಿಗಳಾಗಿದ್ದಾರೆ, ಎಂ ಎಲ್ ಎಗಳಾಗಿದ್ದಾರೆ, ಪಿ ಎಂ ಆಗ್ತೀವಿ ಅಂತ ಹೇಳುವಂಥದ್ದು ಬಂದಿರೋದು ಏನಕ್ಕೆ ಅಂದ್ರೆ ಅದು ಹೋರಾಟದ ಪರವಾಗಿ, ಹೋರಾಟದ ಫಲ ಅದು. ನಿಮ್ಮಗಳ ಹೋರಾಟವು ನಿಮ್ಮೊಂದಿಗೆ ನಾವುಗಳು ಇರ್ತೀವಿ, ಇದು ನಮ್ಮಗಳ ಹೋರಾಟ, ನಮ್ಮೆಲ್ಲರ ಹೋರಾಟವೂ ಕೂಡ ಮುಂದೆ ಒಂದು ದಿನ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದ ಒಂದು ಹೆಣ್ಣು ಮಗಳು, ಒಂದು ಗಂಡು ಮಗ ಅಥವಾ ಯಾರೇ ಆಗಿರಲಿ, ಲೈಂಗಿಕ ಅಲ್ಪಸಂಖ್ಯಾತರೊಬ್ರು ಈ ದೇಶದ ಪಿ ಎಂ ಆಗುವವರೆಗೂ ಕೂಡ ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಇರೋದು ಹೋರಾಟದಿಂದ, ಜ್ಞಾನದ ಸಂಪಾದನೆಯಿಂದ, ನಮಗೆ ಇರುವ ಸ್ಪಷ್ಟತೆಯಿಂದ. ನಾನು ನಿಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಜನರ ಅನುಕಂಪಕ್ಕೆ ಮಾರು ಹೋಗಬೇಡಿ, ಜನರ ಅನುಕಂಪಕ್ಕೆ ಮಾರು ಹೋಗಬೇಡಿ. ಅನುಕಂಪ ಯಾವತ್ತಿದ್ರೂ ನಮ್ಮನ್ನ ಕೆಳಗಡೆ ಬೀಳಿಸ್ತಾ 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 ಹೋಗ್ ಹೋಗುತ್ತೆ. ಅನುಕಂಪ ಮನುವಾದಿಗಳು ಹುಟ್ಟು ಹಾಕಿದಂಥದ್ದು. ಈ ಏನದು ತುಳಿತಕ್ಕೊಳಪಟ್ಟಂತ ಸಮುದಾಯಗಳಿಗೆ ಅಯ್ಯೋ ಪಾಪ ಅಂತ ಹೇಳಿ ಅನುಕಂಪವನ್ನ ತೋರಿಸೋದು ಮನುವಾದಿಗಳ ಕೃತ್ಯ. ಮನುವಾದಿಗಳ ಕೃತ್ಯಕ್ಕೆ ಒಳಗಾಗಬೇಡಿ, ನಿಮ್ಮ ಹಕ್ಕುಗಳಿಗೋಸ್ಕರ ಹೋರಾಡಿ, ಧ್ವನಿ ಎತ್ತಿ. ಇವತ್ತು ಒಬ್ರಿದ್ದೀರಾ, ನಾಳೆ ನಿಮ್ಮನ್ನ ನೋಡಿ ಮೋಟಿವೇಟ್ ಆಗಿ ಈ ಗ್ರಾಮ ಪಂಚಾಯತ್ ಸದಸ್ಯರುಗಳನ್ನ ಮೀಟ್ ಮಾಡಿದೆ, ನಗರಸಭಾ ಸದಸ್ಯರುಗಳನ್ನ ಮೀಟ್ ಮಾಡಿದೆ, ಎಷ್ಟು ಶಕ್ತಿ, ಎಷ್ಟು ಪ್ರೋತ್ಸಾಹ ನಮ್ಮಂತವ್ರಿಗೆ ಸಿಗ್ತಿದೆ ಅಂದ್ರೆ, ಯಾವ ಮಕ್ಕಳು ತಮ್ಮ ಭಾವನೆಗಳನ್ನ ಹೇಳ್ಕೊಳ್ಳೋದಕ್ಕೆ ಆಗ್ತಾ ಇಲ್ವೋ ಅಂತವರಿಗೆ ಕೌನ್ಸಿಲಿಂಗ್ ಮಾಡಿ. ನಾನು ಸರ್ಕಾರದಲ್ಲಿ ವಿಶೇಷವಾಗಿ ಮನವಿ ಮಾಡೋದೇನು ಅಂತ ಅಂದ್ರೆ, ಈಗ ತಕ್ಷಣವೇ ಬರುವಂತಹ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ಕಾರ್ಪೊರೇಷನ್ ಎಲೆಕ್ಷನ್ಗಳಲ್ಲಿ ಈಗ ಅತ್ಯಧಿಕ ಸಂಖ್ಯೆಯಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ನಾವೊಂದಷ್ಟು ಮಟ್ಟಿಗೆ ಸರ್ಕಾರ ನಮ್ಮೆಲ್ಲರ ಪರವಾಗಿದೆ ಅಂತ ಅಂದ್ಕೊಳ್ತಾ, ಈ ಕೂಡಲೇ ಅಸೆಂಬ್ಲಿಯಲ್ಲಿ ಒಂದು ಅಮೆಂಡ್ಮೆಂಟ್ ಅನ್ನ ಪಾಸ್ ಮಾಡಿ ಟಿ ಪಿ, ಝೆಡ್ ಪಿ ಮತ್ತು ಕಾರ್ಪೊರೇಷನ್ ಎಲೆಕ್ಷನ್ಗಳಲ್ಲಿ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಅವರ ಹಕ್ಕುಗಳನ್ನ ಕೊಡಿಸೋದಕ್ಕೆ ರಿಸರ್ವೇಶನ್ ಅನ್ನ ಈ ಕೂಡಲೇ ಜಾರಿ ಮಾಡಬೇಕು ಅನ್ನುವಂತಹ ಹಕ್ಕೊತ್ತಾಯವನ್ನ ನಾನು ಮಾಡ್ತಾ ಇದ್ದೇನೆ. ಜೊತೆಗೆ ಸೆಂಟ್ರಲ್ ಗವರ್ಮೆಂಟ್ ಏನು ಮೂವತ್ಮೂರು ಪರ್ಸೆಂಟ್ ನ ಹೆಣ್ಮಕ್ಳಿಗೆ ರಿಸರ್ವೇಶನ್ ಕೊಡ್ತಾ ಇದೆ, ಅದ್ರ ಜೊತೆಗೆ ಈಗಾಗಲೇ ಸುಪ್ರೀಂ ಕೋರ್ಟ್ ಹೇಳಿರುವ ಹಾಗೆ ಮೂರು ಪರ್ಸೆಂಟ್ ಕೊಡಬೇಕು. ಅವರು ಸ್ಟೇಟ್ಗೆ ರೀಡೈರೆಕ್ಟ್ ಮಾಡಿದ್ದಾರೆ. ಸ್ಟೇಟ್ಗೆ ರೀಡೈರೆಕ್ಟ್ ಮಾಡಬೇಡಿ, ನಿಜವಾಗ್ಲೂ ನೀವು ನಮ್ಮ ಪರವಾಗಿದ್ರೆ ಮೂರು ಪರ್ಸೆಂಟ್ ರಿಸರ್ವೇಶನ್ ಅನ್ನ ನೀವು ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಮಾಡಿ ಅನ್ನುವಂತಹ ಹಕ್ಕೊತ್ತಾಯವನ್ನ ನಾನು ಈ ವೇದಿಕೆಯ ಮೂಲಕ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ನೂತನವಾದಂತಹ ಕಾಯ್ದೆ ಬರಬೇಕು. ವರ್ಕಿಂಗ್ ಪ್ಲೇಸ್ಗಳಲ್ಲಿ ಈಗ ಒಂದು ಪರ್ಸೆಂಟ್ ಪೊಲೀಸ್ ಇಲಾಖೆನಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಅಕ್ಷತಾ ಅವ್ರು ಹೇಳ್ತಾ ಇದ್ರು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆ ಅಂತ. ಎಲ್ಲ ಪ್ರೈವೇಟ್ ಸ್ವಾಮ್ಯದ ಕಂಪನಿಗಳಲ್ಲೂ ಕೂಡ ಹೇಗೆ ಸಿ ಡಬ್ಲ್ಯೂ ಸಿಗಳ ರಚನೆ ಆಗಿದೆ, ಮಹಿಳೆಯರಿಗೆ ಪ್ರಾತಿನಿಧ್ಯ ಕೊಡಬೇಕು ಅಂತ ಇದೆ, ಹಾಗೆ ಪ್ರೈವೇಟ್ ಕಂಪನಿಗಳಲ್ಲೂ ಕೂಡ ಉದ್ಯೋಗದಲ್ಲಿ ಎಲ್ ಜಿ ಬಿ ಟಿ ಕ್ಯೂ ಕಮ್ಯುನಿಟಿಗಳಿಗೆ, ಲೈಂಗಿಕ ಅಲ್ಪಸಂಖ್ಯಾತರಿಗೆ ಒಂದು ಮೀಸಲಾತಿಯನ್ನ ಕೊಡುವ ಹಾಗೆ ರಾಜ್ಯ ಸರ್ಕಾರ ಈ ಪ್ರೈವೇಟ್ ಕಂಪನಿಗಳಿಗೂ ಕೂಡ ರೀಡೈರೆಕ್ಟ್ ಮಾಡಿದ್ರೆ, ನೀವು ಇವತ್ತೇನ್ ಬಡ್ಕಂತಿದ್ದೀರಲ್ಲಪ್ಪ, ನೀವು ರೋಡಲ್ಲಿ ನಿಂತ್ಕೊಂಡು ದುಡ್ಡು ಕೇಳ್ತೀರಾ, ನೀವು ಲೈಂಗಿಕ ಕೆಲ್ಸಗಳನ್ನ ಮಾಡ್ತೀರಾ, ನೀವು ಛೀ ಥೂ ಅಂತೆಲ್ಲ ಹೇಳ್ತಿದ್ದೀರಲ್ಲ, ನೀವೆಲ್ಲ ನಾಗರಿಕ ಸಮಾಜ ನಿಮಗ್ ನಿಜವಾಗ್ಲೂ ನಿಮಗೆ ಮಾನ ಮರ್ಯಾದೆ ಅನ್ನೋದಿದ್ರೆ ನೀವು ಸರ್ಕಾರದ ಬಳಿ ಹೇಳ್ಬಿಟ್ಟು ನಮ್ಗೆ ಎಲ್ಲ ಹಕ್ಕುಗಳನ್ನ ಕೊಡಿಸಿ, ನಾವು ಎಲೆಕ್ಟೆಡ್ ರೆಪ್ರೆಸೆಂಟ್ ಆಗ್ತೀವಿ, ನಾವು ಓದಿದೀವಿ, ನಾವು ಹೋಗ್ಬಿಟ್ಟು ನಮ್ಮನ್ನ ನೀವು ಸರಿಸಮಾನವಾಗಿ ನೋಡಿದ್ರೆ ನಾವು ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡ್ತೀವಿ, ಗೌರ್ಮೆಂಟ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡ್ತೀವಿ. ಈ ಒಂದು ನಗರಸಭೆ ಸದಸ್ಯರಾಗಿದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾಗಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ಮನೆಗಳನ್ನ ನಡ್ಸೋದು ಗೊತ್ತಿದೆ, ದೇಶಗಳನ್ನ ನಡ್ಸೋದು ಗೊತ್ತಿದೆ, ಈ ದೇಶವನ್ನ ಆಳೋದು ಗೊತ್ತಿದೆ ಅನ್ನುವಂತಹ ಸ್ಪಷ್ಟ ಸಂದೇಶವನ್ನ ನಾವೆಲ್ಲರೂ ಕೊಡಬೇಕು ಅಂತ ಹೇಳ್ತಾ, ಈ ಸೋಕಾಲ್ಡ್ ನಾಗರಿಕ ಸಮಾಜ ಇದುವರೆಗೆ ನಿಮ್ಮನ್ನ ನಡೆಸ್ಕೊಂಡು ಬಂದಿರುವಂತಹ ರೀತಿಗೆ ನಾನು ನಿಮ್ಮೆಲ್ಲರಲ್ಲಿ ಕೈ ಮುಗಿದು ಕ್ಷಮೆಯಾಚನೆಯನ್ನ ಮಾಡ್ತಾ, ನಮ್ಮೆಲ್ಲರ ಹಕ್ಕುಗಳಿಗೋಸ್ಕರ ನಾವೆಲ್ಲರೂ ಸೇರಿ ಹೋರಾಟ ಮಾಡೋಣ. ಇನ್ನು ಮುಂದೆ ಸ್ವಾಮೀಜಿ ಮತ್ತೆ ನಾನು ಮಾತಾಡ್ಕೊಂಡಿದ್ದೀವಿ. ಸ್ವಾಮೀಜಿ ಅವರು ಈ ಕೂಡ್ಲೆ ವಾಪಸ್ ಹೋದ ತಕ್ಷಣ ಮಠಕ್ಕೆ ಮೆಮೊರಂಡಮ್ ಅನ್ನ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಅವರಿಗೆ ನಾನು ಶಿರಬಾಗಿ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಸ್ವಾಮೀಜಿ ಹೇಳ್ತಾ ಇದ್ರು, ಈ ಸರ್ಕಾರದಲ್ಲಿ ಲೈಂಗಿಕ ಅಲ್ಪಸಂಖ್ಯಾತ ಸಮುದಾಯದ ಒಬ್ಬರನ್ನಾದ್ರೂ ನಾವು ಎಂ ಎಲ್ ಸಿ ಮಾಡ್ಲೇಬೇಕು, ಇದು ನನ್ನ ಹಕ್ಕೊತ್ತಾಯ ಈ ವೇದಿಕೆಯಿಂದ ಅಂತ ಹೇಳಿ. ಅಂಥವ್ರು ಪರಮ ಪೂಜ್ಯರು ನಮ್ಮ ಜೊತೆಗಿರುವಂಥದ್ದು ನಮ್ಮೆಲ್ಲರ ಸೌಭಾಗ್ಯ, ಹೋರಾಟಕ್ಕೆ ಮತ್ತಷ್ಟು ಶಕ್ತಿ ಅಂತ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಇನ್ಖುಲಾಬ್ ಜಿಂದಾಬಾದ್, ಲಾಲ್ ಸಲಾಂ, ಜೈ ಭೀಮ್.